ಹಾಯ್ ಮುದ್ದು ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ A B G spoken English ಕ್ಲಾಸ್ಗೆ ಆದರದ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಐದನೆಯ ತರಗತಿಯ ಕನ್ನಡ ವಿಷಯದ ಪ್ರಶ್ನೆ ಉತ್ತರಗಳು ಮತ್ತು ವ್ಯಾಕರಣ ಪದ್ಯ ಮೂರು ವಚನಗಳ ಈ ಒಂದು ಪದ್ಯದ ಪ್ರಶ್ನೆ ಉತ್ತರ ಮತ್ತು ವ್ಯಾಕರಣ ಅಂಶಗಳನ್ನು ನೋಡ್ತಾ ಸಾಗೋಣ. ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈಗ ಪ್ರಶ್ನೆಯನ್ನು ನೋಡೋಣ. ಮೊದಲ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಯಾರನ್ನು ಹಳಿಯಬಾರದು? ಯಾರನ್ನೇ ಆಗಲಿ ಅವರ ಸಮ್ಮುಖದಲ್ಲಿ ಎದುರೆದುರೇ ಹಳಿಯಬಾರದು. ಬಡತನಕ್ಕೆ ಯಾವ ಚಿಂತೆ? ಬಡತನಕ್ಕೆ ಉಂಬುವ ಚಿಂತೆ. ಲೋಕದಲ್ಲಿ ಸ್ತುತಿ ನಿಂದನೆಗಳು ಬಂದರೆ ಹೇಗಿರಬೇಕು? ಲೋಕದಲ್ಲಿ ಸ್ತುತಿ ನಿಂದನೆಗಳು ಬಂದಾಗ ಮನಸ್ಸಿನಲ್ಲಿ ಕೋಪ ಮಾಡಿಕೊಳ್ಳದೆ ಸಮಾಧಾನಯಾಗಿರಬೇಕು ಸಮಾಧಾನಯಾಗಿರಬೇಕು. ಎಂತಹ ಭಕ್ತಿಯಿಂದ ದ್ರವ್ಯದ ಕೇಡಾಗುತ್ತದೆ? ಗರ್ವದ ಗರ್ವದಿಂದ ಮಾಡುವ ಭಕ್ತಿಯಿಂದ ದ್ರವ್ಯದ ಕೇಡಾಗುತ್ತದೆ. ಅಕ್ಕ ಮಹಾದೇವಿಯವರ ಅಂಕಿತ ಏನು? ಅಕ್ಕ ಮಹಾದೇವಿಯವರ ಅಂಕಿತ ಚನ್ನಮಲ್ಲಿಕಾರ್ಜುನ. ಭಾಷಾಭ್ಯಾಸ. ಗುಣ ವಿಶೇಷ ಎಂದರೇನು? ಉದಾಹರಣೆಯೊಂದಿಗೆ ವಿವರಿಸಿರಿ. ನಾಮಪದದ ಬಣ್ಣ, ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ಪದಗಳನ್ನು ಗುಣವಿಶೇಷಣಗಳೆನ್ನುವರು. ಉದಾಹರಣೆಗೆ, ಇದು ದೊಡ್ಡದಾದ ಬಸ್ ನಿಲ್ದಾಣ, ಬಿಳಿಯ ಮೊಲ ಓಡುತ್ತಿದೆ. ದೊಡ್ಡ ಮತ್ತು ಬಿಳಿಯ ಇವು ಗುಣವಿಶೇಷಗಳು. ಕೊಟ್ಟಿರುವ ವಾಕ್ಯಗಳಲ್ಲಿ ಗುಣವಿಶೇಷಗಳನ್ನು ಗುರುತಿಸಿ ಅಡ್ಡಗೆರೆ ಹಾಕಿರಿ. ಕನ್ವೇಯರ್ ಬೆಲ್ಟ್ ತುಂಬ ಲಗೇಜನ್ನು ಹೊರಬಲ್ಲದು. ಇಲ್ಲಿ ತುಂಬ. ವಿಮಾನ ನಿಲ್ದಾಣದಲ್ಲಿ ವಿಶೇಷ ಅತಿಥಿಗಳ ಕೊಠಡಿಗಳು ಇರುತ್ತವೆ. ವಿಶೇಷ. ವಿಮಾನ ನಿಲ್ದಾಣ ತುಂಬ ಸುಂದರವಾಗಿದೆ. ತುಂಬ. ಹಡಗು ಬಹಳ ದೊಡ್ಡದಾಗಿದೆ. ಬಹಳ. ಪ್ರಿಯಾಳ ಲಂಗ ಹಚ್ಚ ಹಸಿರಾಗಿದೆ. ಸೊ ಡಿಯರ್ ಸ್ಟೂಡೆಂಟ್ಸ್, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.